ಎಲ್ರಿಗೂ ನಮಸ್ಕಾರ. ನೋಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಟಿ ನರಸೀಪುರದ ಪ್ರಸಾದ್ ಅಣ್ಣ ಅವರ ನಿವಾಸಕ್ಕೆ ಹೋಗ್ತಾ ಇದ್ದೀನಿ. ಸೊ ಈ ವರ್ಷವೂ ಸಹ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಕುಗ್ರಾಮಗಳಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಮಕ್ಕಳಿಗೆ ಅಂತ ಅವ್ರ ಕೈಲಾದಂತಹ ನೆರವುಗಳನ್ನು ನೀಡ್ತಾ ಇದ್ದಾರೆ. ಸೊ ಲಾಸ್ಟ್ ಟೈಮು ನಮಗೆ ಒಂದು 10,000 ರು ವೆಚ್ಚದ ಏನೋ ಶಾಲಾ ಪರಿಕರಗಳನ್ನು ಕೊಡಿಸಿದ್ರು. ಈ ವರ್ಷವೂ ಸಹ ಒಂದು 10,000 ರು ವೆಚ್ಚದ ಶಾಲಾ ಪರಿಕರಗಳನ್ನು ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಸೊ ಅದರ ಮೇರೆಗೆ ಇವತ್ತು ನಮ್ಮ ಪ್ರಸಾದ್ ಅಣ್ಣವರ ನಿವಾಸಕ್ಕೆ ಹೋಗ್ತಾ ಇದ್ದೀನಿ. ತಿರುಮಕೂಡಲು ನರಸೀಪುರ ಇದಾಗಿರ್ತದೆ. ಸೊ ಇಲ್ಲಿ ಎಡಗಡೆ ತೆಗೆದುಕೊಳ್ಬೇಕು. ಇಲ್ಲಿ ನಮ್ಮ ಪ್ರಸಾದ್ ಅಣ್ಣವರ ನಿವಾಸ ಇದೆ. ಫಸ್ಟ್ ಕ್ರಾಸ ಎರಡನೇ ಕ್ರಾಸ ಗೊತ್ತಾಗ್ತಿಲ್ವಲ್ಲಪ್ಪ. ಇಲ್ಲ, ಎರಡನೇ ಕ್ರಾಸು. ಅಯ್ಯೋ ದೇವ್ರೆ, ಗೊತ್ತಾಯ್ತಾ? ಕನ್ಫ್ಯೂಸ್ ಆಗೋಯ್ತಾ? ಎರಡ ಮೂರ ಗೊತ್ತಾಯ್ತಿಲ್ವಲ್ಲಪ್ಪ. ಇದಿರಬೇಕು, ಎಸ್ ಇದೆ. ಈ ಬೀದಿ ಅಂತಾರೆ, ಕನ್ಫ್ಯೂಸ್ ಆಗೋಯ್ತು ನನಗೆ. ಏನೋ ಫಂಕ್ಷನ್ ನಡೀತೈತೆ, ಇಲ್ಲಿ ಹೋಗೋಕ್ಕಾಗಲ್ಲ. ಓಹೋ, ಈ ಬೀದಿಗಳೆಲ್ಲ ಸುತ್ತಾಡ್ಬಿಟ್ಟು ಎತ್ತಗೆ. ಇದೇ ಬೀದಿ ಕರೆಕ್ಟ್. ಹಾಂ, ಏನಾ ಪ್ರಸಾದಣ್ಣ ನಿಮ್ಮ ಮನೆ ತಕ್ಕೊಂಡು ಫೋನ್ ಮಾಡ್ತಾವನೆ. ನಮ್ಮ ಪ್ರಸಾದಣ್ಣ ಅವ್ರ ನಿವಾಸ. ಡಬ್ಬದಲ್ಲಿರೋ ಎಲ್ಲ ಹಣವನ್ನು ತೆಗೆದಿರ್ತಾರೆ. ಸೊ ನೋಡಿ, ನಮ್ಮ ಮಲೆಮಹದೇಶ್ವರ ಬೆಟ್ಟ ಕುಗ್ರಾಮದಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಮಕ್ಕಳಿಗೆ ನಮ್ಮ ಪ್ರಸಾದಣ್ಣವರ ಒಂದು ಸೇವೆಯನ್ನು ತಾವು ವೀಕ್ಷಣೆಯನ್ನು ಮಾಡಬಹುದು.
ಈಗ 100 ರೂಪಾಯಿ.
ಏನೇ ಗಾಡಿ ಹಾಕಿಲ್ವ ಇವತ್ತು? ರಜಾ?
ಅದೇ ಬೆಡ್ತಿ ಬಂದ್ವಲ್ಲ.
ಹಾಂ ಹಾಂ ಹಾಂ. ಎಷ್ಟಿದೆ ಪ್ರಸಾದಣ್ಣ?
10,000 ಇದೆ.
10. ಹ್ಞೂ.
ಇದು ನಮ್ಮ ಕಡೆಯಿಂದ ನಿಮಗೆ ಗಿಫ್ಟ್.
<laughs> ಗಿಫ್ಟ್ ಅನ್ಬೇಡಿ, ಸೇವೆ.
ಟೋಟಲ್ 11,000. ಇದನ್ನ ನೀವು ಲಿಸ್ಟ್ ಹಾಕಂಗಿಲ್ಲ. ಇದು ನಿಮಗೆ 1,000 ನಮ್ಮ ಕಡೆಯಿಂದ ಉಚಿತ ಫ್ರೀ, ನಮ್ಮ ಸ್ನೇಹಕ್ಕೆ.
ಅಯ್ಯಯ್ಯೋ ಪಾಪ, ಇರಲಿ ಇರಲಿ, ನಾವು ಮಾಡೋ ಒಂದು ಇದಕ್ಕೆ. ಓಕೆ ಸರಿ ಪ್ರಸಾದಣ್ಣ, ನನಗೆ ಸ್ವಲ್ಪ ಟೈಮ್ ಇಲ್ಲ, ಹೋಗಿ ಕೆಲಸ ಮುಗಿಸ್ಕೊಂಡು ಬರ್ತೀನಿ.
ನಾನು ಅದಕ್ಕೆ ನಾನು ಮಲಿಕಳದೆ ಮಾತಾಡಿದೆ, ಬಂದರೆ ಫೋನ್ ಬಂದರೆ ಕೊಟ್ಬಿಡೋಣ ಅಂತ.
ಜಯ ಜಯ ಜಯ. ಇಲ್ಲ ಪಾಪ ಮಲ್ಲಿಗೆಗೆ ರೆಸ್ಟ್ ಮಾಡಿ. ನೋಡಿ, ನಮ್ಮ ಪ್ರಸಾದಣ್ಣ ಅವ್ರದ್ದು 10,000 ಹಣವನ್ನು ತೆಗೆದುಕೊಂಡು ಹೋಗ್ತಾ ಇದ್ದೀನಿ. ಸೊ ಹಾಗೆ ನಮ್ಮ ಅವಿನಾಶ್ ಸರ್ ಈಗಾಗಲೇ ಗೂಗಲ್ ಪೇ ಮಾಡಿಬಿಟ್ಟಿದ್ದಾರೆ, 10,000 ರೂಪಾಯಿ ಹಾಕ್ಬಿಟ್ರು ಅವಿನಾಶ್ ಅವರು. ಪ್ರತಿ ವರ್ಷ ಅವಿನಾಶ್ ಅವರು, ಅವ್ರು ಯಾರಂತ ಅವ್ರು ನಾನು ಅವ್ರ ಮುಖನೂ ಸಹ ನೋಡಿಲ್ಲ, ಅರ್ಥ ಆಯ್ತಾ? ಅಲ್ಲಿ ಕಿಚ್ಚ ಸುದೀಪ್ ಅವರ ಒಂದು ಏನೋ ವಾಟ್ಸಪ್ಪಲ್ಲಿ ಅವ್ರ ಪ್ರೊಫೈಲಲ್ಲಿ ಒಂದು ಪಿಕ್ ಹಾಕಿದ್ದಾರೆ ಅಷ್ಟೇ. ಸುದೀಪ್ ಅವರು ಒಂದು ಏನು ಸುಮಾರು 3 ವರ್ಷದಿಂದ ಅದೇ ಫೋಟೋ ಇದೆ, ಅವ್ರನ್ನ ಮುಖ ಸಹ ನೋಡಿಲ್ಲ. ಏನು ಆಗಾಗ ಗೂಗಲ್ ಪೇ ಮಾಡಿಬಿಡ್ತಾರೆ. ಸೊ ನಾನು ಹೋಗಿ ಅಲ್ಲಿ ನನಗೆ ಯಾವ ಥರ ಮೆಟೀರಿಯಲ್ ಎಷ್ಟು ಬೇಕು ಏನು ಎಲ್ಲನ ಗುರುತಿಸಿ ನಾನು ತೆಗೆದುಕೊಳ್ತೀನಿ. ಸೊ ಇವತ್ತು ನರಸೀಪುರದಲ್ಲಿ ನಮ್ಮ ಪ್ರಸಾದ್ ಅಣ್ಣವ್ರದ್ದು ಒಂದು 10,000 ಹಣವನ್ನು ತೆಗೆದುಕೊಂಡು ಹೋಗ್ತಾ ಇದ್ದೀನಿ. ಸೊ ಏನು ಮಾಡೋದು, ವಾಸ್ತವಿಕವಾಗಿ ನೀವೇ ಬನ್ನಿ ಅಂತ ಕರಿತೀನಿ, ಇಲ್ಲಪ್ಪ ನಂಗೆ ಕೆಲಸಗಳಿದೆ ಆಗಲ್ಲ, ನೀವೇ ತಗೊಂಡೋಗಿ ಈ ರೀತಿ ಹೇಳ್ತಾರೆ. ಏನು ಮಾಡೋಕ್ಕಲ್ಲ. ಸೊ ನಾವೇ ಒಂದು ಸ್ವಲ್ಪ ಮುಂದೆ ನಿಂತು ಜವಾಬ್ದಾರಿ ತಗೊಂಡು ಬೇಕಾದಂತಹ ಎಲ್ಲ ಸಾಮಗ್ರಿಗಳನ್ನು ತೆಗೆದುಕೊಂಡು ಹೋಗ್ತೀನಿ. ಸೊ ನೋಡೋಣ ಈ ವರ್ಷ ಯಾವ ರೀತಿ ಕಾರ್ಯಕ್ರಮ ಯಶಸ್ವಿಯಾಗುತ್ತೆ ಏನು, ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೋಡ್ತೀನಿ ಈ ವರ್ಷ ಯಾವ ಥರ ಕೊಡ್ಬೋದು. ಹೋದ ವರ್ಷ ಒಂದು ಚೆನ್ನಾಗಾಯಿತು, ಭಾಳ ಚೆನ್ನಾಗಿ ಯಶಸ್ವಿ ಮಾಡಿದೆ. ಆಚೆ ವರ್ಷ ಫಸ್ಟ್ ವರ್ಷ ಅಂತೂ ತುಂಬ ಅದ್ಧೂರಿಯಾಗಾಯಿತು. ಹೆಂಗೆ ಅಂದರೆ ಬ್ಯಾಗ್ ಇನ್ಕ್ಲೂಡಿಂಗ್ ಬ್ಯಾಗ್ ಸಮೇತ ಸಹ ನಾವು ಮಕ್ಕಳಿಗೆ ತಲುಪಿಸಿದ್ವಿ. ಸೊ ಈ ವರ್ಷ ನೋಡೋಣ ಯಾವ ರೀತಿ ಯಶಸ್ವಿ ಆಗುತ್ತೆ ಗೊತ್ತಿಲ್ಲ. ನಾನೇನು ಪ್ರಸಾದ್ ಅಣ್ಣ ಅಂತ ಪಾಪ ಅವ್ರು ಕಷ್ಟಪಟ್ಟು ದುಡ್ದಿರೋ ದುಡ್ಡನ್ನ ದಕ್ಷತಾಗಿ ಇಸ್ಕೊಂಡು ಬಂದ್ಬಿಟ್ಟೆ. ಮೈಸೂರಲ್ಲಿ ಸಿಕ್ಕಾಪಟ್ಟೆ ಮಳೆ, ಮಳೆಗೆ ಸಿಕ್ಕಾಕೊಂಬಿಟ್ಟೆ, ಬೇಡ ನನ್ನ ಪಾಡು. ಸೊ ಆಗ ಈಗೋ ಮಾಡಿ ಸೊ ಮೈಸೂರಲ್ಲಿ ಹೋಗಿ ನಮ್ಮ ನೇತ್ರ ಮೇಡಮ್ ಅಂತ ಇದ್ದಾರೆ, ಸೊ ಅವ್ರಿಗೂ ಸಹ ದೂರವಾಣಿ ಕರೆ ಮಾಡ್ತೀನಿ. ಸೊ ಅವರು ಸಹ ನನ್ನ ಕಡೆಯಿಂದ ಏನು ಮಕ್ಕಳಿಗೆ ಒಂದಷ್ಟು ಶಾಲಾ ಪರಿಕರಗಳನ್ನು ತೆಗೆದುಕೊಂಡು ಹೋಗಿ ಅಂತ ಅವರು ಸಹ ಒಂದು 10,000 ರು ಹಣವನ್ನು ಕೊಡ್ತಾರೆ. ಸೊ ಹೀಗೆ ಏನು ನಮ್ಮ ಮೈಸೂರಿನ ಅವಿನಾಶ್ ಅವರು ಇರ್ಬೋದು, ಹಾಗೆ ನಮ್ಮ ಪ್ರಸಾದಣ್ಣವ್ರು ಇರ್ಬೋದು, ಹಾಗೆ ನೇತ್ರ ಮೇಡಮ್ ಅವರು, ಟೋಟಲಾಗಿ 3 ಜನನು ಸೇರಿಸಿ ಒಂದು 30,000 ರು ಹಣವನ್ನು ನೀಡ್ತಾರೆ. ಸೊ ಅವರ ನೀಡಿದಂತಹ ಹಣದಿಂದ ಸರಿಸುಮಾರು ಒಂದು 25,000 ರು ವೆಚ್ಚದ ಏನು ನಾನು ಶಾಲಾ ಪರಿಕರಗಳನ್ನು ತೆಗೆದುಕೊಳ್ತೀನಿ. ತದನಂತರ ನಾನು ಈ ಮಳೆಯಲ್ಲೇ ನೆನ್ಕೊಂಡು ಸೀದಾ ನಮ್ಮೂರ ತನಕ ಬಂದ್ಬಿಡ್ತೀನಿ. ಸೊ ಏನು ಇಷ್ಟೊಂದು ಮೆಟೀರಿಯಲ್ಗಳನ್ನ ಸರಿ ಸುಮಾರು ಒಂದು 25,000 ರು ಮೆಟೀರಿಯಲ್ಗಳನ್ನು ತೆಗೆದು ಟ್ರಾನ್ಸ್ಪೋರ್ಟ್ಗೆ ಹಾಕ್ಬಿಟ್ಟು ತದನಂತರ ನಾನು ಸೀದಾ ನಮ್ಮೂರಿಗೆ ನಾನು ಹೊರಡ್ತೀನಿ. ಸೊ ರಸ್ತೆ ಉದ್ದಕ್ಕೂ ನಾನು ಮೈಸೂರಿಂದ ನಾನು ನೋಡೋದು ಎಲ್ಲಿ ಮಳೆ ನಿಲ್ಲುತ್ತೆ, ಎಲ್ಲಿ ಮಳೆ ನಿಲ್ಲುತ್ತೆ, ಈ ರೀತಿ ಆಲೋಚನೆ ಮಾಡ್ಕೊಂಡು ಹೋಗ್ತಾನೇ ಇದ್ದೆ. ಆದರೆ ಎಲ್ಲೂ ಸಹ ಮಳೆ ನಿಲ್ಲ ಸಾಧ್ಯತೆಯೇ ಇಲ್ಲ. ಸೊ ಮೈಸೂರಿಂದ ಹಿಡಿದು ಮನೆ ತನಕ ಒಂದು ಕಿಂಚಿತ್ತೂ ಸಹ ಮಳೆ ನಿಲ್ಲೇ ಇಲ್ಲ. ಸೊ ಹಾಗೆ ಹೇಗೋ ಮಳೆಯಲ್ಲೇ ನೆನ್ಕೊಂಡು ಹೆಂಗೋ ಕತೆ ಕಟ್ಕೊಂಡು ಸೊ ನಮ್ಮ ಏನು ಊರಿಗೆ, ನಮ್ಮ ಗ್ರಾಮಕ್ಕೆ ಬಂದು ತಲುಪಿರ್ತೀನಿ ಬಂಧುಗಳೇ. ಸೊ ಇನ್ನೇನು ಜೂನ್ ತಿಂಗಳು 1ನೇ ತಾರೀಕು ಇರ್ಬೋದು, 2ನೇ ತಾರೀಕು ಇರ್ಬೋದು, 3ನೇ ತಾರೀಕು ಇರ್ಬೋದು, ಈ ದಿನಾಂಕಗಳಲ್ಲಿ ಶಾಲೆಯ ಶಿಕ್ಷಕರ ಒಂದು ನೆರವಿನಿಂದ ಸೊ ಮಕ್ಕಳಿಗೆ, ನಮ್ಮ ಕುಗ್ರಾಮದಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಮಕ್ಕಳಿಗೆ ಶಾಲಾ ಪರಿಕರಗಳನ್ನು ತಲುಪಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತೀವಿ. ಸೊ ಇದಕ್ಕೆ ನಮ್ಮ ಚಂದದಾರರಾದಂತಹ ಪ್ರಸಾದಣ್ಣವ್ರು ಇರ್ಬೋದು, ನಮ್ಮ ನೇತ್ರ ಮೇಡಮ್ ಇರ್ಬೋದು, ಸೊ ನಮ್ಮ ಅವಿನಾಶ್ ಅವರು ಇರ್ಬೋದು, ಸೊ ಅವ್ರನ್ನ ಆಹ್ವಾನವನ್ನು ನೀಡ್ತೀನಿ. ಸೊ ಬಂದು ಅವರು ಪಾಪ ಅವರೇ ಏನೋ ಏನು ಮಕ್ಕಳಿಗೆ ಒಂದು ಬುಕ್ಸು ಮತ್ತು ಪೆನ್ನು ಪೆನ್ಸಿಲ್ ಇನ್ನಿತರ ಸಾಮಗ್ರಿಗಳನ್ನು ವಿತರಿಸಿದರೆ ಎಲ್ಲೋ ಒಂದು ಕಡೆ ಖುಷಿಯಾಗುತ್ತೆ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಅವ್ರಿಗೂ ಸಹ ಆಹ್ವಾನ ನೀಡ್ತೀನಿ. ದಯವಿಟ್ಟು ನಿರೀಕ್ಷಿಸಿ ನಮ್ಮ ಮುಂದಿನ ವಿಡಿಯೋಗಳು ಏನೋ ನಮ್ಮ ಭಾಗದ ಒಂದು ಪರಿಸ್ಥಿತಿಗಳನ್ನು ಆಲಿಸುವುದರೊಂದಿಗೆ ಸೊ ಇನ್ನೂ ಹೆಚ್ಚಿನ ಒಂದು ಸಹಕಾರವಾಗ್ತಕ್ಕಂಥ ನಿಟ್ಟಿನಲ್ಲಿ ವಿಡಿಯೋಗಳನ್ನು ಪ್ರಸಾರವನ್ನು ಮಾಡ್ತೀವಿ. ದಯವಿಟ್ಟು ನಿರೀಕ್ಷಿಸಿ. ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಕುಗ್ರಾಮಗಳಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಮಕ್ಕಳಿಗೆ ನಿಮ್ಮ ಕೈಲಾದಂತಹ ನೆರವುಗಳನ್ನು ನೀಡಿ, ತಾವೇ ಏನೋ ಆ ಒಂದು ಗ್ರಾಮಗಳ ಪರಿಚಯಗಳನ್ನು ಮಾಡ್ತೀರಿ, ತಾವೇ ಖುದ್ದಾಗಿ ಭೇಟಿ ನೀಡಿ ಮಕ್ಕಳಿಗೆ ಬೇಕಾದಂತಹ ಪರಿಕರಗಳನ್ನು ತಾವೇ ನೇರವಾಗಿ ವಿತರಿಸಿ ಅಂತ ಈ ಸಂದೇಶವನ್ನು ನೀಡ್ತಾ ಇದ್ದೀನಿ. ಸೊ ಈಗ ನಮಗೆ ಸಾಧ್ಯವಾದ ಮಟ್ಟಿಗೆ ಇದು 3ನೇ ವರ್ಷದ ಒಂದು ಕಾರ್ಯಕ್ರಮ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಈ ಒಂದು ಕಾರ್ಯಕ್ರಮ ಬಹಳ ಚೆನ್ನಾಗಿ ನಡೆದು ಬಂದಿದೆ. ಈಗಾಗಲೇ ಸಾಕಷ್ಟು ಜನ ದಾನಿಗಳು ನಮ್ಮನ್ನು ಸಂಪರ್ಕ ಮಾಡಿದ್ದಾರೆ. ಸೊ ಅವರ ಮೂಲಕ ನಾವು ಒಂದಷ್ಟು ಸಾಮಗ್ರಿಗಳನ್ನು ತಲುಪಿಸ್ತಕ್ಕಂಥ ಕಾರ್ಯವನ್ನು ಮಾಡಿರ್ತೀವಿ. ಸೊ ಅವ್ರು ಬಂದರೆ ಅವ್ರ ಮೂಲಕನೂ ಸಹ ವಿತರಿಸ್ತಕ್ಕಂಥ ಕಾರ್ಯವನ್ನು ಸಹ ಮಾಡಿರ್ತೀವಿ. ಸೊ ಈ ರೀತಿ ನಮ್ಮ ಒಂದು ಕಾರ್ಯಕ್ರಮಗಳು ನಡೆದು ಬಂದಿದೆ. ಸೊ ಈ ಬಾರಿ ಬಹುಶಃ ನಾನು ಅಂದುಕೊಂಡಾಗೆ ಲಾಸ್ಟ್ ಟೈಮು ಚುನಾವಣೆ ಬಹಿಷ್ಕಾರಕ್ಕೆ ಒಳಪಟ್ಟಿದ್ದಂತಹ ಇಂಡಿಗನಾಥ ಗ್ರಾಮ, ಸೊ ಅದಕ್ಕೆ ನಾವು ಅವ್ರಿಗೆ ಬೇಕಾದಂಥ, ಶಾಲಾ ಮಕ್ಕಳು ಬೇಕಾದಂಥ ಎಲ್ಲ ಪೂರಕ ವ್ಯವಸ್ಥೆಗಳನ್ನು ಕಲ್ಪಿಸಿಕೊಟ್ಟಿದ್ವಿ. ಸೊ ಅದೇ ನಿಟ್ಟಿನಲ್ಲಿ ಈ ವರ್ಷವೂ ಸಹ ಇಂಡಿಗನಾಥ ಗ್ರಾಮ ಮತ್ತು ತೇಕಾನೆ ಮತ್ತು ಪಡ್ಸಲ್ನಾಥ, ಹಾಗೆ ಕೊಕ್ಬೋರೆ, ತೋಕೆರೆ, ಹಾಗೆ ದೊಡ್ಡಾನೆ ಈ ಗ್ರಾಮಗಳಿಗೆ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸೋಣ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿದ್ದೀನಿ. ಸೊ ನಾನೀಗ ಮೈಸೂರಿಂದ ಬಂಧುಗಳೇ, ನಾನು ಮಳೆಯಲ್ಲೇ ಹೋಗ್ತಾ ಇದ್ದೀನಿ. ಸೊ ಏನು ಇಲ್ಲಿ ನಾನು ಮೈಸೂರು ಬಿಟ್ಟ ತಕ್ಷಣ ನಾನು ನರಸೀಪುರ ಹೋಗೋದು, ಓ ಇಲ್ಲಿ ನಿಂತೋಗುತ್ತೆ ಮಳೆ ಅಂದ್ಕೊಳ್ಳೋದು, ಮತ್ತು ಅಲ್ಲಿಂದ ಇದು ಕಲಿಯೂರು ಹೋಗೋದು, ಸೊ ಅಲ್ಲಿ ನಿಂತೋಗುತ್ತೆ ಅನ್ನೋದು, ಸೊ ಹಾಗೆ ಕೊಳ್ಳೇಗಾಲ ಹೋಗೋದು, ಇಲ್ಲಿ ನಿಲ್ಲುತ್ತೆ ಅನ್ನೋದು, ಮತ್ತು ಕೊಳ್ಳೇಗಾಲದಿಂದ ಹನೂರು ಹೋಗೋದು, ಹಾಗೇ ಮಾಡ್ಕೊಂಡು ಊರ ತನಕ ಹೋಗ್ತೀನಿ. ಊರ ತನಕ ಮಳೆ ನಿಲ್ಲೇ ಇಲ್ಲ ಬಂಧುಗಳೇ. ಸೊ ನಮ್ಮ ಮೈಸೂರು, ಬೆಂಗಳೂರು, ಹಾಗೆ ನಮ್ಮ ಗುಂಡ್ಲುಪೇಟೆ ಸುತ್ತುವರೆದ ಎಲ್ಲ ಪ್ರದೇಶಗಳಲ್ಲೂ ಮಳೆ ಮಳೆ ಮಳೆ. ಬಹಳ ಚೆನ್ನಾಗಿತ್ತು ಒಂಥರ ಮಳೆಯಲ್ಲಿ ಆರಾಮಾಗಿ. ಅಂದರೆ ನನ್ನ ಹತ್ರ ರೈನ್ ಕೋಟ್ ಇತ್ತು. ಸೊ ರೈನ್ ಕೋಟ್ನ ಒಂದು ಸಹಕಾರದಿಂದ ಸೊ ನಾನು ನಮ್ಮ ಗ್ರಾಮಕ್ಕೆ ತೆರಳ್ತೀನಿ ಬಂಧುಗಳೇ. ಸೊ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವ ನಿಟ್ಟಿನಲ್ಲಿ ಏನು ಇವತ್ತಿನ ಒಂದು ವಿಡಿಯೋನ ಪ್ರಸಾರ ಮಾಡಿದ್ದೀನಿ. ಸೊ ನಮ್ಮ ಪ್ರಸಾದ್ ಅಣ್ಣವರ ಒಂದು ನೆರವು, ಮತ್ತು ನಮ್ಮ ನೇತ್ರ ಮೇಡಮ್ ಅವರ ನೆರವು, ಮತ್ತು ನಮ್ಮ ಅವಿನಾಶ್ರವರ ನೆರವಿನಿಂದ ಇವತ್ತು ನಮ್ಮ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಗ್ರಾಮದಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಮಕ್ಕಳಿಗೆ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಸೊ ದಯವಿಟ್ಟು ನಿರೀಕ್ಷಿಸಿ. ಸೊ ಮುಂದಿನ ಬಾರಿ ನಾನು ಏನು ಈ ಭಾಗದ ಮಕ್ಕಳಿಗೆ ನಾವೊಂದು ಶಾಲಾ ಪರಿಕರಗಳನ್ನು ವಿತರಿಸಿ, ಸೊ ಇನ್ನೂ ಸಹ ಸ್ವಲ್ಪ ಹಣ ಉಳಿದಿದೆ. ಸೊ ಅದರಿಂದ ಮತ್ತಷ್ಟು ನೋಡ್ತೀನಿ, ನನಗೆ ಯಾವ ರೀತಿ ವ್ಯವಸ್ಥೆಗಳನ್ನು ಕಲ್ಪಿಸಿ ಕೊಡ್ಬೋದು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಾನು ಸಾಧ್ಯವಾದ ಮಟ್ಟಿಗೆ ಎಲ್ಲ ಮಕ್ಕಳಿಗೂ, ಎಲ್ಲ ನಮ್ಮ ಕುಗ್ರಾಮಗಳಲ್ಲಿ ಎಲ್ಲಿದೆ, ಸೊ ಈ ಭಾಗದ ಮಕ್ಕಳಿಗೆ ಒಂದಷ್ಟು ಪರಿಕರಗಳನ್ನು ವಿತರಿಸೋದ್ರ ಕಡೆ ಗಮನವನ್ನು ಹರಿಸ್ತೀನಿ ಅಂತ ಹೇಳ್ತಾ, ಹಾಗೆ ಮತ್ತೊಂದು ವಿಚಾರ, ದಯವಿಟ್ಟು ನಮ್ಮ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಇರ್ತಕ್ಕಂಥ ಕುಗ್ರಾಮಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಕ್ಕ ಮಕ್ಕಳಿಗೆ ಸಾಮಾನ್ಯವಾಗಿ ಇತ್ತೀಚಿನ ದಿವಸ ಹೆಚ್ಚಿನ ಸಂಖ್ಯೆಯ ಭಕ್ತಾದಿಗಳು ಆಗಮಿಸಿ, ಪ್ರವಾಸಿಗರು ಆಗಮಿಸಿ ಏನು ಮಕ್ಕಳು ಬೇಕಾದಂತಹ ಪರಿಕರಗಳನ್ನು ವಿತರಿಸ್ತಾ ಇದ್ದಾರೆ. ಸೊ ದಯವಿಟ್ಟು ಶಾಲೆಯ ಶಿಕ್ಷಕರ ಒಂದು ಸಹಕಾರವಿರಲಿ, ಅವರ ಒಂದು ಅವ್ರು ಏನು ಹೇಳ್ತಾರೆ ಅದರ ಮೇಲೆ ನೀವು ಏನು ಸಾಮಗ್ರಿಗಳ ಸಾಲ ಪರಿಕರಗಳನ್ನು ತಂದು ವಿತರಿಸಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಯಾಕಂದರೆ ಈಗ ನಾವು ನೋಟ್ಬುಕ್ ಕೊಡ್ತೀವಿ, ಮತ್ತೊಂದಷ್ಟು ಜನ ನೋಟ್ಬುಕ್ನೇ ತರ್ತಾರೆ. ಸೊ ಈ ರೀತಿ ಆಗಬಾರ್ದು. ಸೊ ಬರೀ ನೋಟ್ಬುಕ್ಗಳನ್ನೇ ಕೊಟ್ಟರೆ ಅದು ಅಷ್ಟು ವ್ಯವಸ್ಥಿತ ಇರಲ್ಲ. ಲಾಸ್ಟ್ ಟೈಮು ನಮ್ಮ ಇಂಡಿಗನಾಥ ಗ್ರಾಮದಾಗ ಮಾಸ್ಟ್ರು ಹೇಳಿದ್ರು, ಸರ್ ಎಲ್ಲ ಹಿಂಗೆ ಕೊಟ್ಬಿಟ್ರೆ ಅದು ಸಮಸ್ಯೆ ಆಗುತ್ತೆ ಸರ್, ನೀವು ವಿಡಿಯೋ ಮಾಡ್ತಿರಲ್ಲ ಅದ್ರ ಮೂಲಕ ಟೇಬಲ್ಗಳ ವ್ಯವಸ್ಥೆ ಬೇಕು ಸರ್, ಅದನ್ನೂ ಸ್ವಲ್ಪ ಹೇಳ್ಬಿಡಿ ಸರ್ ಅಂತಂದರು. ಸೊ ನಾನು ಟೇಬಲ್ಗಳ ವ್ಯವಸ್ಥೆ ಬೇಕು ಅಂತ ವೀಡಿಯೋ ಹಾಕ್ತಿ, ಇಮಿಡಿಯೇಟ್ಲಿ ಯಾರೋ ಪುಣ್ಯಾತ್ಮರು ಸೊ ಅವರು ಟೇಬಲ್ಗಳ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಸೊ ಈ ರೀತಿ ಶಾಲೆಯ ಶಿಕ್ಷಕರ ಒಂದು ಏನು ಅವರ ಒಂದು ಏನು ಹೇಳ್ತಾರೆ, ಅವರ ಒಂದು ಮಾಹಿತಿಯ ಮೇರೆಗೆ ಮಕ್ಕಳಿಗೆ ತಾವು ಏನಾದರೂ ವಿತರಿಸಿ ಅಂತ ಈ ಸಂದೇಶವನ್ನು ನೀಡ್ತಿದ್ದೀನಿ. ಈಗ ನನಗೆ ಸಾಧ್ಯವಾದ ಮಟ್ಟಿಗೆ ಇಂಡಿಗ್ನಾಥ ಇರ್ಬೋದು, ತೇಕನೆ ಇರ್ಬೋದು, ಪಡ್ಸಲ್ನಾಥ ಇರ್ಬೋದು, ಮತ್ತು ಕೊಕ್ಬೋರೆ, ದೊಡ್ಡಾನೆ ಈ ಭಾಗದ ಶಾಲಾ ಮಕ್ಕಳಿಗೆ ಈ ಪರಿಕರಗಳನ್ನು ವಿತರಿಸಲು ಮುಂದಾಗ್ತೀನಿ. ದಯವಿಟ್ಟು ನಿರೀಕ್ಷಿಸಿ, ಮುಂದಿನ ವಿಡಿಯೋ ವಾಚ್ ಮಾಡಿ. ಒಂದು ವೇಳೆ ತಾವು ಸಹ ಇಂಥ ಪುಣ್ಯದ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದಿದ್ದರೆ ದಯವಿಟ್ಟು ನನ್ನ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ 9740058364. ಒಂದ್ಸಲ ಇಂಗ್ಲೀಷ್ಲಿ ಹೇಳ್ಬಿಡ್ತೀನಿ, 9740058364. ತಾವು ವೀಕ್ಷಣೆ ಮಾಡ್ತಾ ಇದ್ದೀರ ಬಂಧುಗಳೇ. ಸೊ ನನ್ನ ಹತ್ತತ್ರ ನಮ್ಮ ಹನೂರಿಗೆ ಬಂದ್ಬಿಟ್ಟೆ. ತಾವು ಇದು ಯಾವ ಊರು, ಇದು ಯಾವ ಊರು ಅಂತಲೂ ಗೊತ್ತಾಗ್ತಿಲ್ವಲ್ಲಪ್ಪ. ಇವು ಕಾಮಗೆರೆ ನೋಡಿ, ಕಾಮಗೆರೆ ಬಿಟ್ಟು ಹೋಗ್ತಾ ಇದ್ದೀನಿ. ತದನಂತರ ಹನೂರು ಹೋಗ್ತೀನಿ, ತದನಂತರ ನಮ್ಮ ಊರಿಗೆ ಹೋಗಿ ಸೇರ್ಕೊಂತೀನಿ. ಸೊ ಏಕ ಕಂಟಿನ್ಯೂ ಮಳೆಯೋ ಮಳೆ, ತಾವು ವೀಕ್ಷಣೆ ಮಾಡಿ. ಸೊ ಈಗ ನಮಗೆ ಸಾಕಷ್ಟು ಜನ ಕೇಳ್ತಾರೆ, ಸರ್ ಮಹದೇಶ್ವರ ಬೆಟ್ಟ ಮಳೆ ಇದೆ ಸರ್, ಮಳೆ ಇದೆ ಅಂತ ಕೇಳ್ತಿದ್ದಾರೆ. ಸೊ ನೋಡಿ, ನಮ್ಮ ಮಹದೇಶ್ವರ ಬೆಟ್ಟ ಈ ಒಂದು ಭಾಗ ಅಂತಲ್ಲ, ಎಲ್ಲ ಕಡೆನೂ ಅಷ್ಟೇ, ಕರ್ನಾಟಕದಾದ್ಯಂತ ಎಲ್ಲ ಕಡೆನೂ. ಅದರಲ್ಲಿ ವಿಶೇಷವಾಗಿ ಮಂಗಳೂರು ಇರ್ಬೋದು, ಮಡಿಕೇರಿ ಇರ್ಬೋದು, ಕೊಡಗು, ಹಾಗೆ ನಮ್ಮ ಮೈಸೂರು, ಬೆಂಗಳೂರು ಈ ಭಾಗ ಕಂಪ್ಲೀಟ್ ಎಲ್ಲ ಕಡೆನೂ ಮಳೆ ಸುತ್ತುವರಿದಿದೆ. ದಯವಿಟ್ಟು ಏನೋ ಒಂದು ಪ್ರವಾಸ ಮಾಡ್ತಕ್ಕಂಥವ್ರು ಆಗು ಹೋಗುಗಳನ್ನು ನೋಡಿಕೊಂಡು ಬನ್ನಿ ಅಂತ ಈ ಸಂದೇಶವನ್ನು ನೀಡ್ತಾ ಇದ್ದೇನೆ. ಸೊ ನಮ್ಮ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ, ಪ್ರವಾಸಿಗರಿಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ ಸೊ ನನ್ನ ದೂರವಾಣಿ ಸಂಖ್ಯೆ ಕರೆ ಮಾಡಿ. ಸೊ ಒಂದು ನಾನು ಆಗಾಗ ಹೇಳ್ತಾ ಇರ್ತೀನಿ, ಒಂದು ನನಗೆ ಉಪಯೋಗ ಇರಬೇಕು, ಇಲ್ಲ ನಿಮ್ಗೂ ಉಪಯೋಗ ಇರಬೇಕು, ಇಲ್ಲಾಂದರೆ ಇನ್ನೊಬ್ರಿಗೂ ಉಪಯೋಗ ಇರಬೇಕು. ಒಟ್ಟು ಯಾರಿಗೂ ಉಪಯೋಗ ಇಲ್ದಿರ್ತಕ್ಕಂಥ ಒಂದು ದೂರವಾಣಿ ಕರೆಗಳನ್ನ ಮಾಡಲೇಬೇಡಿ ಅಂತ ತಮ್ಮಲ್ಲಿ ಒಂದು ಮನವಿ ಮಾಡ್ಕೊಳ್ತೀನಿ. ಅರ್ಥ ಇದೆ, ಒಂದು ಪ್ರಯೋಜನ ಇರಬೇಕು. ಸುಮ್ಮನೆ ವೇಸ್ಟ್ ಮಾತುಗಳು ಮಾತಾಡಿ ಏನು ಪ್ರಯೋಜನ ಹೇಳಿ? ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ಸೊ ನಮ್ಮ ಹನೂರಿಗೆ ಬಂದಿದ್ದೀನಿ, ತಾವು ವೀಕ್ಷಣೆ ಮಾಡ್ತೀರಾ. ಸೊ ದಯವಿಟ್ಟು ನನ್ನ ಮುಂದಿನ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಕುಗ್ರಾಮದ ಜನತೆಗೆ ನೀಡ್ತಕ್ಕಂಥ ನೆರವಿನ ಒಂದು ವಿಡಿಯೋ ವೀಕ್ಷಣೆಗಳನ್ನು ಕಣ್ತುಂಬ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಅಂತ್ಯಗೊಳಿಸ್ತಾ ಇದ್ದೀನಿ ಬಂಧುಗಳೇ. ಎಲ್ರಿಗೂ ಒಳ್ಳೆಯದಾಗಲಿ.